ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ, ಈ ಒಂದು ವಿಡಿಯೋದಲ್ಲಿ ಇವತ್ತಿನ ಬಜೆಟ್ನಲ್ಲಿ ಶಿಕ್ಷಣ ಇಲಾಖೆಗೆ ಮತ್ತು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ, ಅದರ ಜೊತೆಗೆ ಅತಿಥಿ ಶಿಕ್ಷಕರ ವೇತನದ ಬಗ್ಗೆ ಏನೆಲ್ಲ ಮಾಹಿತಿ ಇದೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಶಿಕ್ಷಕರ ನೇಮಕಾತಿಯ ಬಗ್ಗೆ ಸರ್ಕಾರ ಯಾವೆಲ್ಲ ಕ್ರಮಗಳನ್ನು ಕೈಗೊಂಡಿದೆ ಅಂತಕ್ಕಂಥದ್ದು ನೋಡೋದಾದರೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗೆ ಇರುವ 5267 ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಇದು ಬಜೆಟ್ನಲ್ಲಿ ಹೇಳ್ತಾರೆ. ಬಜೆಟ್ನಲ್ಲಿ ಹೇಳಿದ್ರೆ ಕಂಪಲ್ಸರಿ ಏನು ಮಾಡಬೇಕಾಗತ್ತೆ, ತೆಗೆದುಕೊಳ್ಳಲೇಬೇಕಾಗಿರುವಂಥದ್ದು. ಓಕೆ, ಇನ್ನು ಮುಂದುವರೆದು ಇಲಾಖೆಯಲ್ಲಿ ಇನ್ನೂ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ತರ್ಕಬದ್ಧಗೊಳಿಸಿ 5,000 ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ವಹಿಸಲಾಗುವುದು. ಅಂತಂದ್ರೆ ನಾನ್ HKದವರಿಗೆ ಕೂಡ ಏನು ಮಾಡ್ತಾರೆ ಅಂದ್ರೆ ಇಲ್ಲಿ 5,000 ಹುದ್ದೆಯನ್ನು ಕರೆಯುವುದ್ರ ಬಗ್ಗೆ ಹೇಳಿರುವಂಥದ್ದು. ಇದಷ್ಟೇ ಅಲ್ಲದೆ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೀರಿ, ತಮಗೆ ಒಂದು ತಮ್ಮ ಗಮನಕ್ಕೆ ಬಿಸಿಯೂಟ ಕಾರ್ಯಕರ್ತರಿಗೆ ಗೌರವಧನ 1,000 ರೂಪಾಯಿಯನ್ನು ಹೆಚ್ಚಳ ಮಾಡಿರುವಂಥದ್ದು. ಅತಿಥಿ ಶಿಕ್ಷಕರಿಗೆ ಸಿಹಿ ಸುದ್ದಿ, ಅವರ ಗೌರವಧನ ಮಾಸಿಕ 2,000 ರೂಪಾಯಿಯನ್ನು ಏರಿಕೆ ಮಾಡಿರುವಂಥದ್ದು. ಈಗ 8,000 ಇದ್ದರೆ 10,000 ಆಗುತ್ತೆ, 12,000 ಇದ್ದರೆ 14,000 ಆಗುತ್ತೆ. ಇದು ಹೇಳಿರುವಂಥದ್ದು. ಇನ್ನು ಶಾಲಾ ಮಕ್ಕಳಿಗೆ ಮೊಟ್ಟೆ ವಿತರಣೆಯಲ್ಲಿ ದಿನಕ್ಕೆ 6 ದಿನ ಕೊಡುವುದಾಗಿ ಹೇಳಿರುವಂಥದ್ದು. ವಾರದಲ್ಲಿ ಮೊಟ್ಟೆ ಮತ್ತು ಬಾಳೆಹಣ್ಣು ನೀಡಲು 1,500 ಕೋಟಿ ಮೀಸಲಾತಿಯನ್ನು ಇಟ್ಟಿರುವಂಥದ್ದು. ಇದರ ಜೊತೆಗೆ ತಮ್ಮೆಲ್ಲರಿಗೂ ಗೊತ್ತಿರಲಿ, ಈಗೇನು ಒಳ ಮೀಸಲಾತಿ ಏನ ಕಮಿಟಿ ನೇಮಕ ಆಗಿದೆ, ಆ ಕಮಿಟಿ ವರದಿ ಕೊಟ್ಟ ನಂತರ ಏನಾಗುತ್ತೆ, ಈ ಎಲ್ಲ ಪ್ರೊಸೆಸ್ಸು ಪ್ರಾರಂಭವಾಗುವಂಥದ್ದು. ಯಾರೆಲ್ಲ ಹೈದರಾಬಾದ್ ಕರ್ನಾಟಕಕ್ಕೆ ಅಪ್ಲಿಕೇಶನ್ ಹಾಕ್ಬೇಕಂತ ಬಯಸ್ತಾ ಇದ್ದೀರಿ, ಯಾರೆಲ್ಲ TET ತಯಾರಿ ಮಾಡ್ತಾ ಇದ್ದೀರಿ, ದಯವಿಟ್ಟು ನೀವು ತಯಾರಿಯನ್ನು ಮುಂದುವರಿಸ್ರಿ. ಯಾಕೆ ಅಂತಂದರೆ ಈಗ ಕಾಲ್ಫಾರ್ಮ್ ಆಗ್ಬೇಕಾದ್ರೆ ಮುಂಚಿತವಾಗಿ ಒಂದ್ಸಾರಿ ಏನಾಗುತ್ತೆ, TET ಆಗೇ ಆಗುತ್ತೆ ಹೈದರಾಬಾದ್ ಕರ್ನಾಟಕದಲ್ಲಿ. ಇದ ಇನ್ನು ವರದಿ ಕೊಡಬೇಕು, ಇದು ಯಾಕೋ 2 ತಿಂಗಳಾಗಿ 3 ತಿಂಗಳಾಗಿ ಬಂತು, ವಿಳಂಬ ಆಗ್ತಾ ಇದೆ. ಸೊ ಆಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ಕ್ರೈಸ್ತ ಸ್ಕೂಲ್ ಒಳಗೆ ಅಂದ್ರೆ ವಸತಿ ಶಾಲೆ ಒಳಗೆ ಶಿಕ್ಷಕರ ನೇಮಕಾತಿ ಬಗ್ಗೆ ಆಲ್ರೆಡಿ ಒಂದು ಇದು ಬಂದಿತ್ತು ಗೊತ್ತಾ, ಡ್ರಾಪ್ ಬಂದಿತ್ತು. ಅದರಲ್ಲಿ ಕೂಡ ಹೇಳಿರುವಂಥದ್ದು, ಇದಕ್ಕಿಂತ ಮುಂಚಿತವಾಗಿ ವಸತಿ ಶಾಲೆಯಲ್ಲಿ ಶಿಕ್ಷಕರು ಮತ್ತು ದೈಹಿಕ ಶಿಕ್ಷಕರು, ಇವೆಲ್ಲ ಡ್ರಾಯಿಂಗ್ ಟೀಚರು, ಇವೆಲ್ಲ ನೇಮಕಾತಿ 100% ಆಗುವಂಥದ್ದು. ಇದಕ್ಕಿಂತ ಮುಂಚಿತವಾಗಿ ಅದಾಗುವಂಥದ್ದು. ಯಾರೆಲ್ಲ ಶಿಕ್ಷಕ ಆಕಾಂಕ್ಷಿ ಇದ್ದೀರಿ, ಈಗ ಇವ ರಜೆ ಇರುವುದರಿಂದ ಅಲ್ಲಿ ಎಲ್ಲ ಮತ್ತೆ ಟ್ಯೂಷನ್ ಹೇಳಿ ಬ್ಯುಸಿ ಆಗೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಓದಿನ ಕಡೆ ಲಕ್ಷ್ಯ ಕೊಟ್ಟರೆ ಒಳ್ಳೆಯದು. ಯಾಕಂತಂದರೆ ಇನ್ನು ಮುಂದೆ ಕಾಲ್ಫಾರ್ಮ್ 100% ಇರ್ತಾವೆ. ಈ ಸಾರಿ ಕಾಲ್ಫಾರ್ಮ್ ಮುಗಿದು ಹೋಯ್ತು ಅಂತಂದರೆ ಮುಂದೆ ಇನ್ನು ಟೀಚರ್ ಕಾಲ್ಫಾರ್ಮ್ ಆಗೋದು ತುಂಬಾ ವಿರಳ. ಇದೇನು ಬಜೆಟಲ್ಲಿ ಮಾಡಿದಾರೆ ಮಾಡೋತು, ಈಗೇನು ಕಾಲ್ಫಾರ್ಮ್ ಆಗುತ್ತೆ ಇದರಲ್ಲೇ ನಾವು ಅಪಾಯಿಂಟ್ ಆಗುವಂಥ ಪ್ರಯತ್ನ ಮಾಡಿದರೆ ಮಾತ್ರ ನಿಮ್ಗೆ ಒಳ್ಳೆಯ ಮುಂದೆ ಭವಿಷ್ಯ ಇರುವಂಥದ್ದು ಅಂತ ಹೇಳುತ್ತಾ, ವಿಡಿಯೋ ನೋಡೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನಮ್ಮ ವಿಡಿಯೋನ.